ಮೈಸೂರು ಚಾಮರಾಜನಗರ ಭಾಗದಲ್ಲಿ ಹುಲಿ ಹಾವಳಿ ಹೆಚ್ಚಾಗ್ತಾನೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಫಾರಿ ಬಂದ್ ಆದ್ಮೇಲೆ ಮಾನವ ಹಾಗೂ ಕಾಡು ಪ್ರಾಣಿಗಳ ಸಂಘರ್ಷ ಕಡಿಮೆ ಆಗಿದೆ. ಕೊಳ್ಳೇಗಾಲದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೈಸೂರು ಚಾಮರಾಜನಗರ ಭಾಗದಲ್ಲಿ ಹುಲಿ ಹಾವಳಿ ಹೆಚ್ಚಾಗ್ತಾ ಇತ್ತು. ಈ ಹಾವಳಿ ತಪ್ಪಿಸೋದಕ್ಕೆ ಅಂತ ಸಫಾರಿ ಬಂದ್ ಅನ್ನ ಮಾಡಲಾಗಿತ್ತು. ಇದರಿಂದಾಗಿ ಕಾಡು ಪ್ರಾಣಿಗಳು ಮಾನವನ ನಡುವಿನ ಸಂಘರ್ಷ ಕಮ್ಮಿ ಆಗಿದೆ ಅಂತ ಈಶ್ವರ್ ಖಂಡ್ರೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಂಡೀಪುರ ನಾಗರಹೊಳೆಯಲ್ಲಿ ಸಫಾರಿ ಬಂದ್ ಮಾಡಲಾಗಿತ್ತು. ಸಫಾರಿ ಬಂದ್ ಮಾಡಿ ಆದೇಶ ಹೊರಡಿಸಿದಂತ ಸಚಿವ ಈಗ ಮಾನವ ಕಾಡು ಪ್ರಾಣಿ ಸಂಘರ್ಷ ಕಮ್ಮಿ ಆಗಿದೆ ಅಂತ ಅವರು ಹೇಳಿದ್ದಾರೆ. ರೈತರ ಒತ್ತಾಯದಿಂದ ಸಫಾರಿ ಬಂದ್ ಮಾಡಲಾಗಿದೆ. ಸಫಾರಿ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ಆಗ್ತಾನೆ ಇದೆ. ಸದ್ಯಕ್ಕೆ ಸಫಾರಿ ನಿಲ್ಲಿಸಿದ ಮೇಲೆ ಕಡಿಮೆ ಆಗಿರೋದಂತೂ ನಿಜ, ಹಾವಳಿಗೆ ತಪ್ಪಿದೆ ಅಂತ ಕಾಡು ಪ್ರಾಣಿಗಳ ಹಾವಳಿ. ಚಾಮರಾಜನಗರದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಫಾರಿ ಬಂದ್ ಮಾಡಬೇಡಿ ಅಂತ ಕೂಡ ಅನೇಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬಟ್ ಈಗ ನೋಡಿ, ಸಫಾರಿ ಬಂದ್ ಮಾಡಿದ್ದಕ್ಕೆ ಕಾಡು ಪ್ರಾಣಿಗಳ ಹಾವಳಿ ಕಮ್ಮಿ ಆಗಿದೆ ಅಂತ ಅರಣ್ಯ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಜೀವ ಕಡಿಮೆ ಆಗಿದೆ.
ಸರ್, ಸಫಾರಿ ಓಪನ್ ಆಗುತ್ತಾ ಓಪನ್ ಆಗಲ್ವಾ ಸರ್?
ಈಗ ಸಫಾರಿ ಓಪನ್ ಮಾಡ್ಬೇಕಂತ ಕೆಲ ವರ್ಗದವ್ರು ಹೇಳ್ತಾ ಇದ್ದಾರೆ ರೆಸಾರ್ಟ್ ಅವರು.
ಪರ ವಿರೋಧ ಅಭಿಪ್ರಾಯ ಬರ್ತಿದೆ ಸರ್. ಪರ.
ನೋಡಿ, ಜೀವನ ಜೀವನೋಪಾಯ ಎರಡು ಅತ್ಯಂತ ಪ್ರಮುಖವಾದಂಥದ್ದು.
ಈಗ
ಜೀವನನು ಜೀವ ಅತ್ಯಮೂಲ್ಯವಾದಂಥದ್ದು, ಅದನ್ನು ಉಳಿಸಬೇಕು. ಜೀವನೋಪಾಯ ಇವತ್ತು ನಮ್ಮೆಲ್ಲರಿಗೆ ಅದಕ್ಕೆ ಎಲ್ಲ ಪ್ರಾಣಿ ಜೀವನ ಎಲ್ಲ ಅದಕ್ಕೆ ಭೂಮಿ ಮೇಲಿರುವಂಥ ಎಲ್ಲ ಜೀವಿಗಳಿಗೂ ಬದುಕಲಿಕ್ಕೆ ಹಕ್ಕಿದೆ.
ಪ್ರಾಣಿಗಳ ಜೀವನ ಅಮೂಲ್ಯ ಅಲ್ವಾ ಸರ್?
ಎಲ್ಲ ಜೀವಿಗಳು ಇವತ್ತು ಅದಕ್ಕೆ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆದಿದೆ. ನಮ್ಮವರು ಭಾಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಿ. ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚಿನ ಹುಲಿಗಳನ್ನು ಸೆರೆ ಹಿಡಿಯಲಾಗಿದೆ. ಹೌದಾ, ಅದಕ್ಕೆ ಇವತ್ತು ಬೇರೆ ಬೇರೆ ಕಡೆ ಬಿಡಲಾಗಿದೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಷ್ಟೊಂದು ಹುಲಿಗಳ ಕಾರ್ಯಾಚರಣೆ ಇವತ್ತು ಇಡೀ ಇತಿಹಾಸದಲ್ಲಿ ಯಾವತ್ತಿಗೂ ಆಗಿಲ್ಲ ಅಂತ ಹೇಳ್ಬೋದು. ನಮ್ಮ ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ತಮ್ಮ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಕಡಿಮೆ ಆಗಿದೆ.